Hi, hello friends, welcome to my YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟವಾಗುವಂಥ, ಕಡಿಮೆ ಗ್ರಾಮಲ್ಲಿ, ಅದರಲ್ಲೂ ತುಂಬ ಗ್ರ್ಯಾಂಡಾಗಿ ಕಾಣುವಂಥ ಮುತ್ತಿನ ಮಣಿಯಲ್ಲಿ ಮಾಡಿರುವಂಥ ನೆಕ್ಲೆಸ್ ಹಾಗೂ ಸರಗಳನ್ನು ತೋರಿಸ್ತಾ ಹೋಗ್ತೀನಿ ಈ ವಿಡಿಯೋದಲ್ಲಿ. ಹಾಗೆ ಇವುಗಳಲ್ಲಿ ಯಾವುದಾದ್ರೂ ನಿಮಗೆ ಇಷ್ಟವಾಗಿದ್ದರೆ ಶಾಪಿನ ನಂಬರ್ ಕೂಡ ನಾನು ಕೊಟ್ಟಿರ್ತೀನಿ. ನೀವು ಕಾಂಟ್ಯಾಕ್ಟ್ ಮುಖಾಂತರ ಹೆಚ್ಚಿನ ವಿವರಗಳನ್ನು ತಿಳ್ಕೊಬೋದು. ಹಾಗೆ ನನ್ನ ಚಾನಲ್ನಲ್ಲಿ ಇನ್ನು ಮುಂದೆ ಬರ್ತಕ್ಕಂಥ ವಿಡಿಯೋಸ್ಗಳಲ್ಲಿ ತುಂಬ ಕಡಿಮೆ ಗ್ರಾಮಲ್ಲಿ, ಅದರಲ್ಲೂ ಹೆಣ್ಮಕ್ಳಿಗೆ ಇಷ್ಟ ಆಗುವಂಥ, ಹಾಗೆ ಕಡಿಮೆ ಗೋಲ್ಡಲ್ಲಿ ಯಾವ್ಯಾವ ರೀತಿಯಾಗಿ ನಾವು ಗೋಲ್ಡ್ ಜ್ಯುವೆಲರಿ ಡಿಸೈನ್ಸನ್ನು ಮಾಡಿಸ್ಕೊಳ್ಬೋದು ಅಂತ ಮುಂದೆ ಬರ್ತಕ್ಕಂಥ ವಿಡಿಯೋಸ್ಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ನೀವೇನಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವಾಗ ವಿಡಿಯೋನ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಮೊದಲನೇದಾಗಿ ನೀವಿಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಗ್ರ್ಯಾಂಡಾಗಿ ಕಾಣುವಂಥ ನೆಕ್ಲೆಸ್ ಅಂತಲೇ ಹೇಳ್ಬೋದು ಇದನ್ನು. ಮುತ್ತಿನ ಮಣಿಗಳಲ್ಲಿ 3 ಲೇಯರ್ಸ್ ಆಗಿ 3 ಎಳೆ ಸರದಲ್ಲಿ ಮಾಡಿರೋವಂಥದ್ದು ಇದು ಮುತ್ತಿನ ಮಣಿಗಳಲ್ಲಿ. ಸೊ ಇದು ಕೇವಲ 10 ಗ್ರಾಮ್ಸ್ ಅಷ್ಟೇ. ಸೊ ಗ್ರಾಮ್ ಲೆಕ್ಕದಲ್ಲಿ ಅಂತಂದರೆ ನಮಗೆ ಕಡಿಮೆ ಅಂದರೆ 2ರಿಂದ 10, 12 ಗ್ರಾಮ್ ಒಳಗಡೆನೆ ನಾವು ತುಂಬ ಗ್ರ್ಯಾಂಡಾಗಿ ಕಾಣುವಂಥ ಜ್ಯುವೆಲರಿ ಮಾಡಿಸ್ಕೊಳ್ಬೇಕು ಅಂತ ಅಂದ್ಕೊಂಡಿರ್ತೀವಿ. ಸೊ ಈ ಒಂದು ಡಿಸೈನಲ್ಲಿ ಮಾಡಿಸ್ಕೊಂಡ್ರೆ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಈ ಒಂದು ನೆಕ್ಲೆಸ್ ಬಂದು ಮೈಸೂರಲ್ಲಿರುವಂಥ ಹರ್ಷ ಜ್ಯುವೆಲರಿ ಶಾಪಲ್ಲಿ ಸಿಗುವಂಥದ್ದು. ಸೊ ತುಂಬಾ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಸೊ ನೀವು ಕೂಡ ಈ ಒಂದು ಡಿಸೈನಲ್ಲಿ ಮಾಡಿಸ್ಕೊಳ್ಬೋದು. ಹಾಗೆ ಇದರಲ್ಲಿ ಗ್ರೀನ್ ಕಲರ್ ಮಣಿಗಳಿರೋದ್ರಿಂದ ಮತ್ತು ಮೆರೂನ್ ಕಲರ್ ಸ್ಟೋನ್ ಇರೋದ್ರಿಂದ ಸ್ಯಾರಿಗಂತೂ ತುಂಬಾ ಲುಕ್ ಕೊಡುತ್ತೆ. ಸೊ ನೆಕ್ಸ್ಟ್ ಒನ್ ನೆಕ್ಲೆಸ್ ನೋಡ್ತಾ ಇರ್ಬೋದು ನೀವು. ವೈಟ್ ಸ್ಟೋನು ಅಂದರೆ ಸೊ ವೈಟು ಮುತ್ತಿನ ಮಣಿಗಳಿದ್ದಾವೆ. ಹಾಗೆ ಆ ಮೆರೂನ್ ಕಲರ್ ಸ್ಟೋನ್ ಇರೋದ್ರಿಂದ ಪೆಂಡೆಂಟ್ ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಂದ್ಬಿಟ್ಟು. ಸೊ ಈ ಒಂದು ನೆಕ್ಲೆಸ್ ಬಂದು ಕೇವಲ ನಿಮಗೆ 12 ಗ್ರಾಮ್ಸಲ್ಲಿ ಸಿಗುತ್ತೆ. ಸೊ ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ಒಂದು ವೈಟಲ್ಲಿರುವಂಥ ಮುತ್ತಿನ ಮಣಿಗಳಲ್ಲಿ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನೀವು ಈ ಡಿಸೈನ್ನಲ್ಲೂ ಕೂಡ ಮಾಡಿಸ್ಕೊಳ್ಬೋದು. ಇಲ್ಲಾಂದರೆ ಈ ಒಂದು ಡಿಸೈನ್ನ ಸ್ಕ್ರೀನ್ಶಾಟ್ ತೊಗೊಂಡು ನಿಮ್ಮ ಹತ್ತಿರದಲ್ಲಿರುವಂಥ ಜ್ಯುವೆಲರಿ ಶಾಪಲ್ಲಿ ಸೊ ಇದೇ ಡಿಸೈನಲ್ಲಿ ನೀವು ಮಾಡಿಸ್ಕೊಳ್ಬೋದು. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ನೆಕ್ಸ್ಟ್ ಒನ್ ಜ್ಯುವೆಲರಿ ಬಂದುಬಿಟ್ಟು ಸೊ ಮೆಗಾ ಜ್ಯುವೆಲರಿ ಶಾಪಲ್ಲಿ ಸಿಗುವಂಥದ್ದು. ಇದು ಬಂದು ಗ್ರಾಮ್ ಬಂದು 11 ಗ್ರಾಮು 760 ಮಿಲಿ ಇದೆ. ಸೊ ಇದರಲ್ಲಿ ನೋಡ್ತಾ ಇರ್ಬೋದು, ಡಿಸೈನ್ ಕೂಡ ಲಕ್ಷ್ಮಿ ಪೆಂಡೆಂಟ್ ಇದೆ ಇದರಲ್ಲಿ. ಸೊ ಇದು ಕೂಡ ಮುತ್ತಿನ ಮಣಿಗಳಲ್ಲಿ ಮಾಡಿರುವಂಥದ್ದು, 4 ಲೇಯರಲ್ಲಿ ಮಾಡಿದ್ದಾರೆ. ಸೊ ತುಂಬಾ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಹಾಗೆ ಮೆರೂನ್ ಕಲರಲ್ಲಿ ಸ್ಟೋನನ್ನು ಕೊಟ್ಟಿದ್ದಾರೆ ಮಧ್ಯ ಮಧ್ಯದಲ್ಲಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಇದನ್ನು ವೇರ್ ಮಾಡಿದ್ರೆ ಅಂತೂ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಸೊ ಇದು ನಮಗೆ 11 ಗ್ರಾಮು 600 ಮಿಲಿಯಲ್ಲಿ ತುಂಬಾ ಈಸಿಯಾಗಿ ನಾವು ಮಾಡಿಸ್ಕೊಳ್ಬೋದು ಈ ಒಂದು ಡಿಸೈನು.
ಸೊ ಫ್ರೆಂಡ್ಸ್, ಹಾಗೆ ಈ ಒಂದು ಡಿಸೈನಲ್ಲಿ ನೋಡ್ತಾ ಇರ್ಬೋದು ನೀವು ಸರವನ್ನು ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಂದ್ಬಿಟ್ಟು. ಸೊ ಇದು ನೋಡೋದಕ್ಕೆ ಸಿಂಪಲ್ಲಾಗಿ ನಿಮ್ಗೆ ಅನ್ನಿಸ್ಬೋದು, ಇದು ವೇರ್ ಮಾಡಿದ್ರೆ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಗ್ರಾಮ್ ಬಂದು ಕೇವಲ 10 ಗ್ರಾಮ್ ಅಷ್ಟೇ ಇರೋದು. ಸೊ 10 ಗ್ರಾಮಲ್ಲಿ ಮಾಡಿಸ್ಕೊಳ್ಬೋದು. ಹಾಗೆ ನೆಕ್ಸ್ಟ್ ಒನ್ ನೋಡ್ತಾ ಇರ್ಬೋದು, 3 ಲೇಯರಲ್ಲಿ ಮಾಡಿರುವಂಥ ಹಾರ ಬಂದು ಇದು ಗೋಲ್ಡ್ ಮಣಿ ಹಾಗೆ ಮುತ್ತಿನ ಮಣಿಗಳಲ್ಲಿ ಸೇರಿಸಿ ಮಾಡಿದರೆ 3 ಲೇಯರ್ಸ್ ಆಗಿ ತುಂಬಾ ಚೆನ್ನಾಗಿದೆ. ಹಾಗೆ ಇದಕ್ಕೆ ಥ್ರೆಡ್ ಬಂದಿರುವಂಥದ್ದು ಹಿಂದೆಗಡೆ. ಸೊ 2 ಪೆಂಡೆಂಟ್ ಕೂಡ ಕೊಟ್ಟಿದ್ದಾರೆ ಲಾಸ್ಟಲ್ಲಿ. ನೋಡ್ತಾ ಇರ್ಬೋದು, ತುಂಬಾ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಸೊ 10 ಗ್ರಾಮಲ್ಲಿ ಕೂಡ ನಾವು ಈ ಒಂದು ಡಿಸೈನಲ್ಲಿ ಮಾಡಿಸ್ಕೊಳ್ಬೋದು. ಸ್ಯಾರಿಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಒಂದು ಗೋಲ್ಡ್ ನೆಕ್ಲೆಸನ್ನು ನೀವು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಇದು ಮೆಗಾ ಜ್ಯುವೆಲ್ಲರಿ ಶಾಪಲ್ಲಿ ಸಿಗುವಂಥದ್ದು. ಇದು ಗ್ರಾಮ್ ಬಂದು 14 ಗ್ರಾಮ್ಸ್ ಇದೆ, ಕೇವಲ 14 ಗ್ರಾಮಲ್ಲಿ. ಹಾಗೆ ನೋಡ್ತಾ ಇರ್ಬೋದು, ಮುತ್ತಿನ ಮಣಿಗಳಲ್ಲಿ ಕೊಟ್ಟಿದ್ದಾರೆ. ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಡಿಸೈನ್ ಅಂತೂ ತುಂಬಾ ಸಖತ್ತಾಗಿದೆ. ಸೊ ಈ ಒಂದು ಡಿಸೈನಲ್ಲಿ ನೀವು ಮಾಡಿಸ್ಕೊಳ್ಬೋದು. ಹಾಗೆ ಥ್ರೆಡ್ ಕೂಡ ಹಾಕ್ಸ್ಕೋಬೋದು, ಬೇಡ ಅಂದರೆ ನೀವು ಚೈನ್ ಕೂಡ ಇದಕ್ಕೆ ಹಾಕ್ಸ್ಕೊಳ್ಬೋದು. ಸೊ ಫ್ರೆಂಡ್ಸ್, ಹಾಗೆ ಈ ಒಂದು ನೆಕ್ಲೆಸನ್ನು ನೀವು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಗ್ರೀನ್ ಕಲರು ಮಣಿಗಳಲ್ಲಿ ಮಾಡಿರುವಂಥದ್ದು. ಹಾಗೆ ಗೋಲ್ಡ್ ಮಣಿಗಳನ್ನು ಮೇಲ್ಗಡೆ ಜೋಡಿಸಿ ಮಣಿಗಳನ್ನೆಲ್ಲ ಸೇರಿಸ್ಬಿಟ್ಟು ಮಾಡಿರೋವಂಥದ್ದು. ಹಾಗೆ ಇದಕ್ಕೆ ಥ್ರೆಡ್ ಬಂದಿರೋವಂಥದ್ದು ನೋಡ್ತಾ ಇರ್ಬೋದು ನೀವು, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ಬಿಟ್ಟು. ಸೊ ಇದು ಗ್ರಾಮ್ ಬಂದು 4 ಗ್ರಾಮು 500 ಅಂದರೆ 500 ಮಿಲಿ ಇದೆ. ಸೊ ಮೆಗಾ ಜ್ಯುವೆಲರಿ ಶಾಪಲ್ಲಿ ಸಿಗುವಂಥದ್ದು ಇದು. ನೀವು ಇದೇ ಒಂದು ಡಿಸೈನನ್ನು ನೀವು ಮಾಡಿಸ್ಕೊಳ್ಬೋದು. ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು. ಡ್ರೆಸ್ಗಳಿಗೆಲ್ಲ ವೇರ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ಹಾಗೆ ನೆಕ್ಸ್ಟ್ ಒನ್ನು ಸರ ನೋಡ್ತಾ ಇರ್ಬೋದು ನೀವು ಇಲ್ಲಿ ಮುತ್ತಿನ ಮಣಿಗಳಲ್ಲಿ. ಹಾಗೆ ಗೋಲ್ಡ್ ಮಣಿ ಕೊಟ್ಟಿದ್ದಾರೆ 2. ಸೊ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಇದು. ಗ್ರಾಮ್ ಬಂದರೆ ಇದ್ರು ನಿಮಗೆ ಕೇಳೋದಾದರೆ ಕೇವಲ 3 ಗ್ರಾಮು 800 ಮಿಲಿ ಅಷ್ಟು ಇದೆ ಅಷ್ಟೇ ಇದು. ಸೊ ಚಿಕ್ಕ ಮಕ್ಕಳಿಗೆಲ್ಲ ನಿಮ್ಮ ಮಕ್ಕಳಿಗೆ ಇದನ್ನು ಸರಗಳನ್ನ ನೀವು ಮಾಡಿಸ್ಬೇಕು ಸೊ ಲೇಟೆಸ್ಟಾಗಿ ಅಂದರೆ ಈ ಒಂದು ಡಿಸೈನಲ್ಲಿ ಕೂಡ ನೀವು ಮಾಡಿಸ್ಬೋದು. ಸೊ ನೆಕ್ಸ್ಟ್ ಒನ್ನು ಮುತ್ತಿನ ಮಣಿ ಸರವನ್ನು ನೀವು ನೋಡ್ತಾ ಇರ್ಬೋದು. 2 ಲೇಯರಲ್ಲಿ ಇದೆ ಇದು. ನೋಡೋದಕ್ಕೆ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ತುಂಬಾ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಹಾಕ್ಕೊಂಡ್ರೆ ಅಂತೂ ತುಂಬಾ ಏನೋ ಒಂದು ಮಾಡ್ರನ್ ಆಗಿರೋ ಲುಕ್ಕನ್ನು ಕೊಡುತ್ತೆ ಇದು. ಸೊ ಇದು ಬಂದು ಗ್ರಾಮ್ ಹೇಳೋದಾದರೆ 4 ಗ್ರಾಮು 660 ಮಿಲಿಯಷ್ಟು ಇದೆ ಇದು. ಸೊ ತುಂಬಾ ಗ್ರ್ಯಾಂಡಾಗಿರುತ್ತೆ. ಸೊ ಇದು ಬಂದು ಹರ್ಷ ಜ್ಯುವೆಲರಿಯಲ್ಲಿ ಸಿಗುವಂಥದ್ದು. ಸೊ ಈ ರೀತಿ ಕೂಡ ನೀವು ಮಾಡಿಸ್ಕೊಳ್ಬೋದು. ಸೊ ಹಾಗೆ ಫ್ರೆಂಡ್ಸ್, ಈ ಒಂದು ಹಾರನ ನೀವು ನೋಡ್ತಾ ಇರ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ಬಿಟ್ಟು. 4 ಲೇಯರಲ್ಲಿ ಮಾಡಿರುವಂಥದ್ದು ಗೋಲ್ಡ್ ಮತ್ತು ಮುತ್ತಿನ ಮಣಿಗಳಲ್ಲಿ. ಸೊ ಇದು 12 ಗ್ರಾಮು 210 ಮಿಲಿ ಅಷ್ಟು ಇದೆ. ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಹಾರ ಅಂತ ಹೇಳ್ಬೋದು, ಮುತ್ತಿನ ಮಣಿ ಸರ. ಸೊ ಈ ಥರ ಕೂಡ ನೀವು ಮಾಡಿಸ್ಕೊಳ್ಬೋದು. ಹಾಗೆ ಇದಕ್ಕೆ ಬ್ಯಾಕ್ ಸೈಡಲ್ಲಿ ಹುಕ್ಕನ್ನು ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ನೀವು.
ಹಾಗೆ ನೆಕ್ಸ್ಟ್ ಒನ್ ಜ್ಯುವೆಲರೀಸು ನೀವು ನೋಡೋದಾದರೆ ತುಂಬಾ ವೆರೈಟೀಸಲ್ಲಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟೆಲ್ಲ ಗ್ರ್ಯಾಂಡ್ ಲುಕ್ ಕೊಡೋ ಅಂಥ ಅಂದರೆ ಪೆಂಡೆಂಟಲ್ಲಿ ಮಾಡಿರೋ ಅಂಥದ್ದು. ಸೊ ಲಕ್ಷ್ಮಿ ಪೆಂಡೆಂಟು, ಹಾಗೆ ಇನ್ನು ತುಂಬಾ ಡಿಸೈನಲ್ಲಿ ಕೂಡ ಮಾಡಿದ್ದಾರೆ ಇಲ್ಲಿ. ಹಾಗೆ ನವಿಲ್ ಕೂಡ ಡಿಸೈನ್ ಇದೆ, ತುಂಬಾ ಚೆನ್ನಾಗಿದೆ. ಈ ಒಂದು ಡಿಸೈನಲ್ಲಿ ಯಾವುದಾದ್ರೂ ಕೂಡ ನೀವು ಚೂಸ್ ಮಾಡಿಕೊಂಡು ಈ ಥರ ಡಿಸೈನಲ್ಲಿ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದು ಬಂದು 10ರಿಂದ 12 ಗ್ರಾಮ್ವರೆಗೂ ತುಂಬ ಕಡಿಮೆ ಗ್ರಾಮಲ್ಲಿ ಸೊ ಗ್ರ್ಯಾಂಡ್ ಲುಕ್ಕಲ್ಲಿ ನಾವು ಮಾಡಿಸ್ಕೊಳ್ಬೋದು. ಹಾಗೆ ನೆಕ್ಸ್ಟ್ ಒನ್ ಜ್ಯುವೆಲರಿನ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಗ್ರೀನ್ ಕಲರಲ್ಲಿ ಮಣಿಗಳನ್ನು ಕೊಟ್ಟಿದ್ದಾರೆ. ಹಾಗೆ ವೈಟು ಮುತ್ತಿನ ಮಣಿಗಳಲ್ಲಿ ಕೆಳಗಡೆ ಪೆಂಡೆಂಟಲ್ಲಿ ಡಿಸೈನ್ ಮಾಡಿದ್ದಾರೆ. ಹಾಗೆ ಮೆರೂನ್ ಕಲರ್ ಸ್ಟೋನ್ ಕೂಡ ಕೊಟ್ಟಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಈ ಒಂದು ಡಿಸೈನಲ್ಲಿ ಮಾಡಿಸ್ಕೊಂಡ್ರೆ ಅಂತೂ ತುಂಬಾ ಲುಕ್ಕಿಂಗ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಈ ಒಂದು ಡಿಸೈನಲ್ಲಿ ಮಾಡಿಸ್ಕೋಬೋದು. ಹಾಗೆ 4 ಲೇಯರಲ್ಲಿ ಇದನ್ನು ಮಾಡಿದ್ದಾರೆ. ಹಾಗೆ ಇದು ಬಂದು ಕೇವಲ 10 ಗ್ರಾಮ್ ಅಷ್ಟೇ. ಮೈಸೂರಲ್ಲಿ ಇರುವಂಥ ಹರ್ಷ ಜ್ಯುವೆಲರಿ ಶಾಪಲ್ಲಿ ಸಿಗುವಂಥದ್ದು ಈ ಒಂದು ಡಿಸೈನು. ನೀವು ಹತ್ತಿರ ಇರೋರಾದರೆ ಸೊ ಶಾಪ್ಗೆ ವಿಸಿಟ್ ಮಾಡಿಬಿಟ್ಟು ಈ ಒಂದು ನೆಕ್ಲೆಸನ್ನು ನೀವು ಬೈ ಮಾಡ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ಬಿಟ್ಟು. ಸೊ ಫ್ರೆಂಡ್ಸ್, ಹಾಗೆ ನೆಕ್ಸ್ಟ್ ಒನ್ ಜ್ಯುವೆಲರಿ ನೀವು ನೋಡ್ತಾ ಇರ್ಬೋದು. ತುಂಬಾ ಲಾಂಗ್ ಸರ ಅಂತ ಹೇಳ್ಬೋದು. ಇದು ಎಷ್ಟು ಚೆನ್ನಾಗಿದೆ ನೋಡಿ. ಪೆಂಡೆಂಟ್ ಕೂಡ ಎಷ್ಟು ಡಿಸೈನಲ್ಲಿ ಮಾಡಿದ್ದಾರೆ. ಸೊ ನವಿಲು ಡಿಸೈನಲ್ಲಿ ಇದನ್ನು ಮಾಡಿರುವಂಥದ್ದು. ಹಾಗೆ ಇದು ಬಂದು 15 ಗ್ರಾಮು 200 ಅಂದರೆ 200 ಮಿಲಿ ಅಷ್ಟು ಇದೆ. ಸೊ ನಿಮಗೆ ಬೇಕು ಅಂದರೆ 10 ಗ್ರಾಮಲ್ಲಿ ಕೂಡ ಮಾಡ್ಕೊಳ್ಬೋದು ಇದನ್ನು. ಸೊ ಇದಕ್ಕೆ ಒಂದು ಹುಕ್ಸ್ ಕೂಡ ಕೊಟ್ಟಿರೋ ಅಂಥದ್ದು ಬ್ಯಾಕ್ ಸೈಡಲ್ಲಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಡಿಸೈನಲ್ಲಿ ಮಾಡಿಸ್ಕೊಳ್ಳೋದ್ರಿಂದ. ಹಾಗೆ ಇದು ಹರ್ಷ ಜ್ಯುವೆಲರಿ ಶಾಪಲ್ಲಿ ಸಿಗುವಂಥದ್ದು. ಸೊ ನೀವು ಇದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಹತ್ತಿರ ಇರೋವಂಥ ಶಾಪಲ್ಲಿ ಕೂಡ ಮಾಡಿಸ್ಕೊಳ್ಬೋದು. ಸೊ ನೆಕ್ಸ್ಟ್ ಒನ್ ಅಂದರೆ ಲಾಸ್ಟ್ ಒನ್ನು ಜ್ಯುವೆಲರಿ ಸರವನ್ನು ನೀವು ನೋಡ್ತಾ ಇರ್ಬೋದು. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ಬಿಟ್ಟು. ಚೈನ್ ಮತ್ತು ಸೆಂಟ್ರಲ್ಲಿ ಮಣಿ ಮತ್ತು ಗೋಲ್ಡ್ ಮಣಿಗಳನ್ನು ಸೇರಿಸಿ ಮುತ್ತಿನ ಮಣಿನ ಸೇರಿಸಿ ಇದು ಮಾಡಿರೋವಂಥದ್ದು. ಹಾಗೆ ಇದು ಕೇವಲ 8 ಗ್ರಾಮು 220 ಮಿಲಿ ಇರೋವಂಥದ್ದು. ಸೊ ಈ ಒಂದು ಸರವನ್ನು ಕೂಡ ನೀವು ಕಡಿಮೆ ಗ್ರಾಮಲ್ಲಿ ಮಾಡಿಸ್ಕೊಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಡಿಸೈನಲ್ಲಿ ಮಾಡಿಸ್ಕೊಳ್ಳೋದ್ರಿಂದ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆಲ್ಲರಿಗೂ ನಮಸ್ಕಾರ.